ನಮಸ್ಕಾರ ಕರ್ನಾಟಕ ಎಲ್ಲಿ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ ಇವತ್ತು ಆರ್ ಆರ್ ನಗರದ ಐ ತಿಂಕ್ ಪಿಣ್ಯ ಪಿಣ್ಯ ಆರ್ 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 ನಗರ ಮುನಿ ಕಾನ್ಸ್ಟಿಯನ್ಸಿಲಿ ಪಿಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡ್ಸಲು ಹಾಕೊಂಡು ಕಳೆದ ಒಂದು ಮಾಜಿ ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ ನಿನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ ಗೂಂಡಾ ಬಂದು ಇವ್ರಿಗೆಲ್ಲ ಧಮಕಿ ಹಾಕಿ ಗೂಂಡಾ ಬೇರೆ ಯಾರು ಅಲ್ಲ ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ ಮುನಿ ಬಂದು ಈ ಇಟ್ ಇಸ್ ಕಮರ್ಷಿಯಲಿ ನೋನ್ ಪ್ಲೇಸ್ ಇಲ್ಲಿ ನೋಡಬಹುದು ಇಲ್ಲ ಇಲ್ಲಿ ನೋಡಿ ಕಮರ್ಷಿಯಲಿ ನೋನ್ ಪ್ಲೇಸ್ ನೋಡಿ ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಈ ಸರ್ಕಾರಿ ಜಾಗವನ್ನ ಹಂಗೆ ಹಂಗಿ ಹಾಗೆ ಹಂಗ್ ಬಿಳಿ ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಆ ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ ಇವರೆಲ್ಲ ನೋಡಿ ಇಲ್ಲಿ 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 ಗುಡ್ಸಲ ಹಾಕೊಂಡು ಇಲ್ಲಿ ಜೀವನ ಮಾಡ್ತಂತಿದ್ರು ಇದ್ದಕ್ಕಿದ್ದಂಗೆ ಇವರ ಗುಡ್ಸಲ್ಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ ಎಲ್ಲಾ ಪಾತ್ರೆಗಳು ಈಚೆ ಬಂದು ಈಗ ಬಿದ್ದಿದೆ ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ ಆ ಈ ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲ್ಗೆ ಹೋಗಿ ಬಂದ ಜೈಲ್ಗೆ ಹೋಗಿ ಬಂದಿರೋ ಏನೂ ಅವನು ಕಲ್ತಿಲ್ಲ ಅನ್ನಿಸುತ್ತೆ ಮತ್ತೆ ತನ್ನ ಗೂಂಡಾ ಇಸಮನ್ನು ಶುರು ಹಚ್ಕೊಂಡಿದ್ದಾನೆ ಪ್ರಶನಪ್ಪ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಪ್ರಶನ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಜಾಗ ಅಂದರೆ ಸರ್ಕಾರ ಇದೆ ಜಿಲ್ಲಾಧಿಕಾರಿ ಇದ್ದಾರೆ ತಾಲೂಕು ತಹಸೀಲ್ದಾರ್ ಇದ್ದಾರೆ ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ ಡಿ ಸಿ ಅವರು ಅದನ್ನು ಬಂದು ಇವರಿಗೆಲ್ಲ ಏನು ಹುಡುಗ ನೋಟಿಸ್ ಕೊಟ್ಟು ತೆರವುಗೊಳಿಸ್ಬೋದು ಇದ್ದಕ್ಕಿದ್ದಂಗೆ ನೆನೆ ಎರಡು ಜೆ ಸಿ ಬಿ ತಗೊಂಬಂದು ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ದ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಇವನು ಇನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿ ಜೆ ಪಿ ಬಿ ಜೆ ಪಿನ ನಾಶ ಮಾಡೋವ್ರಿಗೂ ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ ನಾವು ಬಿ ಜೆ ಪಿಯವರು ಎಲ್ಲ ಒಂದು ಕಡೆ ಏನೋ ಏನ್ ಏನು ಅವರನ್ನೆಲ್ಲ ಇಂಥ ಗೂಂಡಾಗಳನ್ನು ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ ಗೊತ್ತಿಲ್ಲ ಇವನು ಮುನಿ ಅವರು ಏಯ್ ಮುನಿ ನಿಮ್ಮ ಅಪ್ಪಂದೇನೋ ಜಾಗ ಇದ್ ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ ಜಿಲ್ಲಾಧಿಕಾರಿ ಇಲ್ವಾ ತಾಲೂಕು ಕಚೇರಿ ಇಲ್ವಾ ಬಿ ಬಿ ಎಂ ಪಿ ಕಮೀಷನರ್ ಇಲ್ವಾ ನೀನ್ ಯಾವನ ಲೈ ನೀನ್ ಯಾವನ ಆಂಧ್ರ ಇಂದ ಬಂದು ಇಲ್ಲಿ ಗುಂಡಾ ಇಜ್ ಮಾಡಕ್ಕೆ ನೀನ್ ಯಾವನ ಲೈ ಹ ಅಲ್ಲ ನಮ್ ಕಾಂಗ್ರೆಸ್ ಸರ್ಕಾರ ಕೇಳೋದೇನೋ ಅಂತಂದ್ರೆ ಇಂತ ಗುಂಡಾನ ಬೇಲ್ ಕೊಡ್ಸಿದಿರಲ್ಲ ಪ್ರಾಸಿಕ್ಯೂಷನ್ ಹಾಕಿ ಗುಂಡಾ ಆಕ್ಟ್ ಅಲ್ಲಿ ಇವನನ್ನ ಇವನ್ನ ಗಡಿ ಪಾರ್ ಮಾಡಿ ಇವನನ್ನ ಎಷ್ಟು ಬಿ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನ್ನ ಗಡಿ ಪಾರ್ ಮಾಡ್ಬೇಕು ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರಿ ಇಲ್ಲಿ ನೋಡಿ ಎಲ್ಲಾ ಬಾಬಾ ಬೀದಿ ನಿಂತಿರಿ ನೋಡಿ ನೋಡಿ

ಎಷ್ಟು ಜೆಸಿ ಬಂತಮ್ಮ ಎಳ್ಳ ಎಳ್ಳು ಜೆಸಿ ಬಂತ ಯಾ ಯಾರ ಎತ್ಕೊಂಬಂದಿದ್ವು ಜೆಸಿ ಬಿನ ಹಾ ಯಾರ ಎತ್ಕೊಂಡ್ ಬಂದಿದ್ವು ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದ್ರಿ ಎಲ್ಲಾರು ಕೆಲ್ಸಕ್ಕೆ ಹೋಗಿದ್ರು ನಾನು ಒಬ್ಬವ ಎರಡು ಲೇಡೀಸ್ ಮನೆಗಿದ್ದೀವಿ ಎರಡು ವರ್ಷ ಐತಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ ನನಗೆ ಮನೆಯಲ್ಲಿ ಮಕ್ಕಳಿದೆ ಬಂದು ಫಸ್ಟ್ ಅಕಲ್ಲಿಂದ ಬಂದು ಜೈಸಿ ದಡ ದಡ ಅಂತ ಉಳಿಸ್ತಿ ಏನು ಉಳಿಸ್ತದ ಅಂತ ಎದ್ದು ಹೊರಗೆ ಬಂದೆ ಬಂದು ಗಳ ಸಡಲ್ ಅಂತ ಹೇಳಿ ಆ ಪಕ್ಕದಲ್ಲಿ ಗೀತಂತ ಒಬ್ಬ ಹೆಣ್ಮಗಳು ಲೇಡೀಸ್ ಆ ಎಮ್ಮನ್ ಬೆಲೆಗೆ ಬಂದು ಎಷ್ಟು ಗುಡ್ಸಲು ಹೊಡೆದಾಗ್ದ ಮ್ಮ ಸರ್ ಒಂದ್ ಸ್ವಲ್ಪರಿ ನಾವು ಸಾಮಾನ್ ಏ ಮುಂಡೆ ಪೋಳಿ ಮಾಡಲಾ ಸರಿ ನಾಯ್ ಅಮ್ಮ ಅಂದ ಮೇಲೆ ನಮ್ ಹೆಂಗ್ ಬಂದ್ರಿ ಹೋಟ್ಲಿಗೆ ಕೆಲ್ಸಕ್ಕೆ ಹೋಗಿದ್ಲು ಅವ್ರು ಬಂದ್ ಸೌರಿ ಕಾಲು ಹೆಣ್ಮಕ್ಕಳಿಗೆ ಮುಂಡೆ ಅಂತ ಹೇಳಿ ಕಾಲಿಲ್ಲಿ ಹಿಂಗಾಕಿದ್ರಿ ಯಾರು ಮಾಡಿದ್ರ

ರಾತ್ರಿ ಚಳಿಯಲ್ಲಿ ಎಲ್ಮಲ್ಕೊಂಡ್ರಿ ಚೌ ಚಳಿ ಚಳಿ ನಲ್ಲಿ ಎಲ್ಮಲ್ಕೊಂಡ್ರ ಮನೆ ರಾತ್ರಿ ಎಲ್ಲ ಈ ಸಣ್ಣ ಮಗು ಇಟ್ಕೊಂಡ್ರೆ ಇದ್ರ ಮಕ್ಕಳ್ ಜಾಸ್ತಿ ಇದಾರ ಹ್ಮ್ ಮಾಡಿ ಆಯ್ತು ಒಂದ್ ಸರ್ ಬಗ್ಗೆ ಏನಾಗ್ತಾ ಇಲ್ಲಿ ಸರ್ ಆ ಅಪ್ಪನಿಗೆ ಏನಾದ್ರು ಮುಚ್ಚಿನ ಕಚ್ಬಿಟ್ಟೈತೆ ಏನೋ ಗೊತ್ತಿಲ್ಲ ಯಾವ ವರ್ತನೆ ಮಾಡ್ತಾನೆ ಅಂದ್ರೆ ನಿಜವಾಗ್ ಮನುಷ್ಯ ಆಗಿದ್ರೆ ಕಳೆದ ಬಾರಿ ಒಂದ್ ತಿಂಗ್ಳು ಜೈಲ್ ಬಂದಲ್ಲ ಜೈಲ್ಗೆ ಹೋಗ್ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು ಜೈಲಿಗೆ ಅನ್ಸ್ತಾವ ದೂರ ಆಗ್ಬೇಕಂತ ಹತ್ರ ಆಗ್ಬೇಕಂತ ನಿಮ್ಗೆ ಸರಿ ಇಲ್ಲ ಅದೇ ಹೋದಾಗ ಅಟ್ಲೀಸ್ಟ್ ಪರಿವರ್ತನೆ ಸರೋಗ್ಲಿ ಅಂತ ನಾ ಅನ್ಕೊಂಡ್ವಿ ಚೆನ್ನಾಗ್ಲಿಲ್ಲ ಸರ್ ಅದೇ ಅದೇ ಚೆರೋಗ್ಲಿಲ್ಲ ಇನ್ನೂ ಒಂದು ಕರ್ಮಕಾಂಡಗಳು ಜಾಸ್ತಿ ಮಾಡ್ಕೊಂಡವ್ನೆ ಬಡವ್ರ ಮೇಲೆ ಅವ್ರ ಭವಿಷ್ಯ ನೋಟಿಸ್ ಕೊಟ್ಟಿದ್ರೂಪ್ಲೇಂಟ್ ಆಗಿದ್ದಾಗ ಅವರೇ ಲ್ಯಾಂಗ್ವೇಜ್ ಅವರ ಗೆಲ್ವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿ ಅವ್ರ ಸೇಫ್ಗೋಸ್ಕರ ಇವತ್ತು ಅವ್ರಿಗೆಲ್ಲೋ ಏನಾಗಿದೆ ಅದ್ ತರ ಆಡ್ತಿದಾರೆ ಇಂತ ಅಮಾಯಕರ ಮೇಲೆ ಇಂತ ಒಂದು ಈ ರೀತಿ ಇದು ಮಾಡಿರೋದು ಮೇಡಮ್ ಪೊಲೀಸ್ ಕಂಪ್ಲೇಂಟ್ ಏನಾಗಿದ್ಯಾ

ಮಾಡ್ತಾ ಇದ್ದೀವಿ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದೋ ನಮ್ಮ ಅಕ್ಕನ್ಗೆ ಇಬ್ರು ನರಕನ್ ಬಗ್ಸ್ಬಿಟ್ರ ಆಮೇಲೆ ನಮ್ಮ ಮಮ್ತಕ್ಕ ಮೂರು ಜನ ಹೆಣ್ಮಕ್ಳು ನನ್ ಶ್ರೀಮತಿ ಒಬ್ರು ಮುನಿ ಟಾಮ ಒಂದಷ್ಟು ಮೆಸೇಜ್ ಹಾಕಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಇವ್ರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆ ಬಟ್ಟೆ ಇಲ್ದರು ಏನ್ ಏಜೆಂಟ್ ಹಾಕ್ಸಾ ಇದನ್ನ ಇವರೆಲ್ಲ ಇಲ್ಲಿ ಏಜೆಂಟ್ ಯಾರಿಲ್ಲ ಎಲ್ಲ ಎಲ್ಲ ದಿನಕ್ಕೆ ಅನ್ನ ಹೊಣಸ್ಕೊಂಡು ಕಾಂಕ್ರೀಟ್ ಕಸ ಕೊಡ್ಸಿ ಇಲ್ಲಿ ಬಂದು ಗುಡ್ಸ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ ಹಾಗಾದ್ರೆ ಅವ್ರ ಏಜೆಂಟ್ ಆದ್ರೆ ನಿಮ್ಮಂತ ಜಗತ್ ಮೆಂಡ್ರಿಗ್ ಏನಿರ್ಬೇಕಲ್ ಮೆಸೇಜ್ ಹಾಕೋರು ಇರ್ಲಿ ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ ಬಡವರ್ ನಿಂತ್ಕಂತೀವಿ ನಾವು ಏನೋ ಅಲ್ವಾ ಕನಿಷ್ಠ ಬಿಜೆಪಿ ಬರ್ತಾರ ಮೂರು ಮೂರು ಬಿಟ್ಟಂತೂ ಇಲ್ಲ ಇವ್ನ ಆಲ್ರೆಡಿ ಏನೋ ಬಿಜೆಪಿ ಐ ತಿಂಕ್ ಮೆಂಬರ್ಶಿಪ್ ಇಂದ ಕಿತ್ತಾಕ್ಬೇಕಾಗಿತ್ತು ಇನ್ನೂ ಮಾಡ್ಕೋ ವಿಜೇಂದ್ರ ಅಂತಂದ್ರೆ ವಿಜೇಂದ್ರ ಗೆನೋ ಭಯ ಜನ ಅಥವಾ ವಿಜೇಂದ್ರ ಮಡ್ಕೊಳ್ಳೋನಾ ಗೊತ್ತಿಲ್ಲ ನಮ್ಗೆ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಪ್ಯಾಂಡ್ಲ್ ಮಾಡ್ಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರು ಬಡವರ ವಿಚಾರ ಆಮೇಲೆ ಏನೇ ಇರ್ಲಿ ಅಧಿಕ್ರಮನ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ ಐ ಥಿಂಕ್ ದೇಶ ಬಿ ಅಲೌಡ್ ಟು ಗಿವನ್ ಅ ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು ಸಮಯ ಸಮಯ ಕೊಡಬೇಕ ಇವನೇನು ಗೂಂಡಾನ ಇವನು ಈ ಗೂಂಡಾನೆ ಜೆ ಸಿ ಬಿ ಎತ್ಕೊಂಡು ಹೊರದಾಕ ಏನೇ ಎಫ್ ಆರ್ ಆಗಿದೆ ಕನಿಷ್ಠ ಅವ್ಳಿ ಅರೆಸ್ಟ್ ಆರೋ ಮಾಡಿಸಿ ಅವನ ಎಲ್ಲವನ್ನ ಎತ್ತಕಂಬನೇ ಇಲ್ಲ ಪೊಲೀಸ್ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ನಾವ್ ಏನು ಸಮಸ್ಯೆ ಇಲ್ಲ ನಿಮ್ ಕೈಲಾಗಲ್ಲ ನಾವು ಟ್ರ್ಯಾಕ್ ಮಾಡ್ತೀವಿ ಏನ್ ಸಮಸ್ಯೆ ಏನಿಲ್ಲ ಟ್ರ್ಯಾಕ್ ಮಾಡಿ ಕರ್ಕೊಂಡ್ಬತ್ತೀವಿ ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗಬೇಕಿಲ್ಲ ಅಂದ್ರೆ ನಾವೇ ಅವ್ನ ಇಡ್ಕೊಂಬತ್ತೀವಿ ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಡ್ಬಂತೀವಿ ಏನ್ ತಲೆ ಇಡ್ಕೊಂಡಿ ಎಸ್ ಎಸ್ ಏನೇವಾ ಇಲ್ಲಿ ಇದು ಇದು ರಾಜಕೀಯ ಚರ್ಚೆ ಅಂತೂ ಅಲ್ಲ ಬಡವರ ರಾತ್ರಿ ಚೋಳಿನಲ್ಲಿ ಇಲ್ಲಿ ಮಲ್ಕೊಂಡಿದ್ದಾರೆ ಅರವತ್ತು ಫ್ಯಾಮಿಲಿ ಅದು ಮಕ್ಕಳು ಚಂದ್ ಚಂದ್ ಪುಟ್ ಪುಟ್ ಮಕ್ಕಳಿದ್ದಾರೆ ಈಗ ಬೇಬೀಸ್ ಬಾರ್ನ್ ಬೇಬಿ ನಾವು ನಮ್ಮ ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರ ಮೂರ್ ಮೂರು ಕಂಬಳಿ ಹಾಕಿ ಒಡೆ ಮುಲಗಿಸ್ತೀವಿ ನಾವು ಇಲ್ಲಿ ಬೀದಿನಲ್ಲಿ ಮಕ್ಕಳು ಬೀದಿದೆ ರಿಯಲಿ ಇಟ್ಸ್ ಅ ಪ್ಯಾಥಟಿಕ್ ಕಂಡೀಷನ್ ವಾಟ್ ವೇಸ್ ವಾಟ್ ಐ ಎಂ ವಾಚಿಂಗ್ ಇಯರ್ ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದಾರೆ ಅವ್ರ ಕೈಲಾಗಿ ಜನ ಸಹಾಯ ಮಾಡ್ಲಿಕ್ಕೆ ಎಫ್ಐಆರ್ ಆಗಿದೆ ಅಂತೆ ದ ಮೋಸ್ಟ್ ಇಂಪಾರ್ಟೆಂಟ್ ಮುನಿ ಇವತ್ತು ಅರೆಸ್ಟ್ ಆಗಬೇಕು ಥ್ಯಾಂಕ್ ಯು